Hi hello friends, welcome to C E T fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದಾಗ, ಪೊಲೀಸ್ ಇಲಾಖೆಯಿಂದ ಅಧಿಕೃತವಾಗಿ ಈ ಒಂದು ಪೊಲೀಸ್ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಡೇಟ್ಗಳು ಮುಂದೂಡಿಸಲಾಗಿದೆ. ಅಂತಂದರೆ ಈ ಒಂದು ಎಕ್ಸಾಮ್ ಡೇಟ್ಗಳು ಕಂಪ್ಲೀಟಾಗಿ ಈಗ ನಡೆಯುವಂಥ ಎಕ್ಸಾಮ್ಸ್ಗಳನ್ನು ಮುಂದಿನ ತಿಂಗಳು ಶಿಫ್ಟ್ ಮಾಡಲಾಗಿದೆ. ಆ ಒಂದು ಎಕ್ಸಾಮ್ಸ್ಗಳು ಯಾವುದೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಈ ಒಂದು ಸಂಪೂರ್ಣ ಅಧಿಕೃತವಾದಂಥ ಒಂದು ವೆಬ್ಸೈಟನ್ನು ನೋಡಿದ್ರೆ ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಇಲಾಖೆಯ ಒಂದು ಅಧಿಕೃತವಾದಂಥ ಒಂದು ವೆಬ್ಸೈಟ್ ಕೂಡ ಇದಾಗಿರುತ್ತದೆ. ಸ್ನೇಹಿತರೆ, ನೀವೇನಾದರೂ police constable, P S I, P D O, S D A, F D A, ಗ್ರಾಮ ಲೆಕ್ಕಿಗ ಮತ್ತು ಎಸ್ ಎಸ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police fighters YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಹಿಂದಿನ ಒಂದು ಎಕ್ಸಾಮ್ಸಲ್ಲಿ ನಮ್ಮ ಚಾನಲ್ ಕಡೆಯಿಂದ ಎಪ್ಪತ್ತೊಂದು ಪ್ರಶ್ನೆಗಳು ಕೂಡ ಬಂದಿರುತ್ತೆ. ಮುಂದಿನ ಒಂದು ಎಕ್ಸಾಮ್ಸ್ಗಳಲ್ಲಿ ಅತಿ ಹೆಚ್ಚಿನ ಸ್ಕೋರ್ ನೀಡುವಂಥ ಒಂದು ನಮ್ಮ ಚಾನಲ್ ಕಡೆಯ ಒಂದು ಗುರಿ ಕೂಡ ಆಗಿರುತ್ತೆ. ಅಧಿಕೃತವಾಗಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋದಾದ್ರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಡೇಟ್ಗಳು ಮುಂದೂಡಲಾಗಿದೆ. ಆ ಒಂದು ಎಕ್ಸಾಮ್ ಡೇಟ್ಗಳು ಯಾವುದು ಅಂತ ನೋಡೋದಾದ್ರೆ ನಿಮಗೆಲ್ರಿಗೂ ಕೂಡ ಆಲ್ರೆಡಿ ಗೊತ್ತಿದೆ. ಇದೀಗ ಐನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅಧಿಕೃತವಾಗಿ ಈ ಒಂದು ದಿನಾಂಕವನ್ನು ಕೆ ಇ ಎಯಿಂದ ನಿಗದಿಪಡಿಸಲಾಗಿತ್ತು ಮರುಪರೀಕ್ಷೆಯನ್ನು ನಡೆಸಲು. ಆದರೆ ಇದೀಗ ಅಧಿಕೃತವಾಗಿ ಈ ಒಂದು ಎಕ್ಸಾಮ್ ಡೇಟ್ಗಳಿಗೆ ವಿದ್ಯಾರ್ಥಿಗಳು ಆಗ್ರಹಿಸಿ ಈ ಒಂದು ಡೇಟ್ಗಳನ್ನು ಮುಂದೂಡಬೇಕು ಅಂತಲೂ ಕೂಡ ಎಲ್ರಿಗೂ ಕೂಡ ಒಂದು ಆಗ್ರಹನೆ ಕೂಡ ಮಾಡಿದರು. ಹಾಗಾಗಿ ಈಗ ಅಧಿಕೃತವಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮತ್ತು ನಮ್ಮ ಕರ್ನಾಟಕದ ಗೃಹ ಮಂತ್ರಿಗಳಾದಂಥ ಈ ಒಂದು ಅಧಿಕೃತ ಮಾಹಿತಿಯನ್ನು ಕೂಡ ನೀಡಿರ್ತಾರೆ ಜಿ ಪರಮೇಶ್ವರ್ ಅವರು. ಏನು ಅಂತಂದರೆ ಈ ಒಂದು ಪಿ ಎಸ್ ಐ ಹುದ್ದೆಗಳಿಗೆ ಐನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡೆಯಬೇಕಿದ್ದಂಥ ಈ ಒಂದು ಎಕ್ಸಾಮ್ಸನ್ನು ಇದೀಗ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಗದಿಪಡಿಸಲಾಗಿದೆ. ಅಂತಂದರೆ ಜನವ ಡಿಸೆಂಬರ್ ಇಪ್ಪತ್ತ್ಮೂರರಂದು ನಡೆಯಬೇಕಿದ್ದಂಥ ಎಕ್ಸಾಮ್ಸನ್ನು ಜನವರಿ ಇಪ್ಪತ್ತ್ಮೂರಕ್ಕೆ ನಿಗದಿಪಡಿಸಲಾಗಿದೆ.
ನಮ್ಮ ಶೆಡ್ಯೂಲು ಬೇಗ ಬೇಗ ಮುಗಿದ್ರೆ ಅವರಿಗೂ ಕೂಡ ಕೆಲಸ ಸಿಗ ಒಂದೂವರೆ ಸಾವಿರ ಜನ ಸಬ್ ಇನ್ಸ್ಪೆಕ್ಟರ್ ಕೆಲಸ ಸಿಗುತ್ತೆ ಹಾಗೆ ಅಂತ ಹೇಳ್ಕೊಂಡು. ಅದರಿಂದ ಈಗ ಏನು ನಾವು ಶೆಡ್ಯೂಲನ್ನು ಇಪ್ಪತ್ತ್ಮೂರು ಹನ್ನೆರಡಕ್ಕೆ ಮಾಡಿದ್ದೇವೆ, ಅದನ್ನು ಇಪ್ಪತ್ತ್ಮೂರರ ಹನ್ನೆರಡರ ಬದಲು ಇಪ್ಪತ್ತ್ಮೂರು ಒಂದು ಇಪ್ಪತ್ತ್ಮೂರಕ್ಕೆ ಮಾಡ್ತೇವೆ.
ಮಾನ್ ಧನ್ಯವಾದಗಳು.
ಧನ್ಯವಾದ.
ಇರುತ್ತೆ. ಹಾಗಾಗಿ ಯಾವುದೆಲ್ಲ ಒಂದು ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಸ್ನೇಹಿತರೆ, ನಿಮ್ಮ ಒಂದು ಸ್ಟಡೀಸ್ಗೆ ನಿಮಗೆ ಐನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಎಕ್ಸಾಮ್ಸ್ಗಳಿಗೋಸ್ಕರನೇ ಸಪರೇಟಾಗಿ ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಮತ್ತು ಅತಿ ಹೆಚ್ಚಿನ ಕೇಳಲಾದಂಥ ಒಂದು ಪ್ರಶ್ನೆಗಳನ್ನು ಕೂಡ ನಮ್ಮ ಚಾನಲಲ್ಲಿ ತಿಳಿಸ್ತಾ ಇರ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಎಕ್ಸಾಮ್ ಪ್ರಿಪರೇಷನ್ಗೆ ಬೇಕಿರುವಂಥ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಮ್ಮ Telegram ಗ್ರೂಪ್ಗಳಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ನಿಮಗೇನಾದರೂ ಕೋಚಿಂಗ್ ನೋಟ್ಸ್ಗಳು ಬೇಕಿದ್ದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ನಮ್ಮ ಒಂದು ನಂಬರ್ಗೆ ನೀವು ಮೆಸೇಜನ್ನು ಮಾಡಿದ್ರೆ ನಾವು ನಿಮಗೆ ಕಂಪ್ಲೀಟಾಗಿ ಒಂದು ನೋಟ್ಸ್ಗಳನ್ನು ಕೂಡ ಪ್ರೊವೈಡ್ ಮಾಡ್ತೀವಿ ಪಿ ಡಿ ಎಫ್ ಮೂಲಕ. ಹಾಗಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ಸ್ನೇಹಿತರೆ, ಇದಿಷ್ಟು ಕೂಡ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇದ್ದಂಥ ಐನೂರ ನಲವತ್ತೈದು ಪಿ ಎಸ್ ಐ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ಎಕ್ಸಾಮ್ ಡೇಟ್ನ ಅಪ್ಡೇಟ್ಸ್ ಕೂಡ ಆಗಿರುತ್ತೆ. ಆದಷ್ಟು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಆ ಒಂದು ವಿಡಿಯೋ ಕ್ಲಿಪ್ಪನ್ನು ಕೂಡ ಈಗ ಪ್ಲೇ ಮಾಡ್ತೀವಿ, ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.